ಮಾಹಿತಿ ಇಲ್ಲ ಸಿಎಂ ಅವರು ಹೇಳಿದ್ರೆ ಬಹುಶಃ ಅವ್ರಿಗೆ ಇರಬಹುದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು ನಿಮ್ಮ ಇಲ್ಲ ಇನ್ನು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಸರ್ ಏನಾದ್ರೂ ಒಂದು ಮಾಹಿತಿ ಇರಲೇಬೇಕು ಅವ್ರ ಮತ್ತಿಗೆ ಅವ್ರು ಹೇಳಿದ್ರೆ ಅವ್ರನ್ನ ಕೇಳ್ಬೇಕಲ್ಲ ಹೇಳಿಲ್ಲ ಪ್ರಯತ್ನ ಕೊನೆವರೆಗೆ ಇರ್ತೈತೆ ಅಂತ ಹೇಳಿದೆಯ ದುಡ್ಡಿನ ಗೊತ್ತಿಲ್ಲ ಯಾರು ಪ್ರಯತ್ನ ಇದ್ದೇ ಇರ್ತೈತೆ ಇದೇ ಅದೇ ಕೊನೆವರೆಗೆ ಇರ್ತೈತಿ ನಮ್ ಸರ್ಕಾರ ಇರುವವರಿಗೆ ಕೊನೆವರೆಗೆ ಇದ್ದೇ ಆ ದುಡ್ಡಿನ ವಿಷಯ ನನ್ ಗೊತ್ತಿಲ್ಲ ಓಕೆ ನಾವು ಸಿಗ್ಗ ಸೀಮಿತವಾಗಿ ಕೆಲಸ ಮಾಡಿದ್ವಿ ಎಲ್ಲಾ ಅವಕಾಶಗಳಿದೆ ಕಾದ್ ನೋಡ್ಬೇಕು ಈಗಾಗಲೇ ಚುನಾವಣೆ ಮುಗಿದಿದ್ದಾರೆ ಇಪ್ಪತ್ಮೂರು ಹತ್ತು ಗಂಟೆವರೆಗೆ ಕಾಯ್ಬೇಕಷ್ಟು ಐವತ್ತು ಕೋಟಿ ಐವತ್ತು ಪ್ಲಸ್ ಐವತ್ತು ಅದ್ರ ನಮ್ಗೆ ಏನು ಮಾಹಿತಿ ಇಲ್ಲ ಬಹುಶಃ ಅವ್ರಿಗೆ ಇರಬಾರ್ದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು ಇಲ್ಲ ಇನ್ನು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡ್ಬೇಕಾದ್ರೆ ಏನಾದ್ರೂ ಒಂದು ಮಾಹಿತಿ ಇರಲೇಬೇಕು ಯಾಕಂದ್ರೆ ಮತ್ತೀಗ ಅವ್ರು ಹೇಳಿದ್ರೆ ಅವ್ರನ್ನ ಕೇಳಬೇಕಲ್ಲ ನೀವು ನಮ್ಗೆ ನಾವೇನ ನಮಗೇನು ಯಾರು ಹೇಳಿಲ್ಲ ಅದೇ ನೀವು ಇದಕ್ಕೂ ಮೊದಲು ಕೂಡ ಆರೋಪ ಮಾಡಿದ್ರಿ ಏನಂದ್ರೆ ಸರ್ಕಾರ ಬಿಡ್ಸಕ್ಕೆ ಎಲ್ಲಾ ಪ್ರಯತ್ನ ಎಲ್ಲಾ ಪ್ರಯತ್ನ ಕೊನೆವರೆಗೆ ಇರ್ತೈತೆ ಅಂತ ಹೇಳಿದ್ರಿ ಅದ ಆತರ ದುಡ್ಡಿದ್ ಗೊತ್ತಿಲ್ಲ ಅದ್ರ ಪ್ರಯತ್ನ ಇದ್ದೇ ಇರ್ತೈತೆ ಇದ್ದೇ ಇರ್ತದೆ ಅದ್ರ ಕೊನೆವರೆಗೆ ಇರ್ತೈತೆ ನಮ್ ಸರ್ಕಾರ ಇರೋವರೆಗೆ ಕೊನೆವರೆಗೆ ಇದ್ದೇ ಇರ್ತೈತೆ ಆ ದುಡ್ಡಿನ ವಿಷಯ ನಮ್ಗೆ ಗೊತ್ತಿಲ್ಲ ಹೇಳಿ ನಾವು ಸಿಗ್ಗಾಮಿಗೆ ಸೀಮಿತವಾಗಿ ಕೆಲಸ ಮಾಡಿದ್ವಿ ಸಿಗ್ಗಾಮಿಲಿ ಗೆಲ್ಲೋ ಎಲ್ಲಾ ಅವಕಾಶಗಳಿದೆ ಅದ್ ನೋಡ್ಬೇಕು ಈಗಾಗಲೇ ಚುನಾವಣೆ ಮುಗಿದಿದ್ದಾರೆ ಇಪ್ಪತ್ತ್ ಮೂರು ಹತ್ತು ಗಂಟೆವರೆಗೆ